ಸರ್ ಪ್ರಶ್ನೆ ನಿಮಗೆ ಅಜಿತ್ ಸರ್ ನಮಸ್ಕಾರ ನಾನೊಬ್ಬ ಸೋಶಿಯಲ್ ಮೀಡಿಯಾ ಇನ್ಫ್ಲೂಯನ್ಸರ್ ನಿಮ್ಮ ಪ್ರಕಾರ ರೀಲ್ಸ್ ಮಾಡುವನು ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ ನನ್ನ ಧರ್ಮ ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು ಸರ್ ಇದು ತುಂಬಾ ಜನ ಪ್ರಶ್ನೆ ಪ್ರಶ್ನೆ ಕೇಳೋರು ಏನ್ರೀ ಏನನ್ನ ಕೇಳ್ತಾರೆ ನಾನು ಯಾಕೆ ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಡಿಸ್ಕಸ್ ಆಗಬೇಕು ಅಲ್ವಾ ದೆನ್ ನೆಕ್ಸ್ಟ್ ಕ್ವಶನ್

ಅಲ್ವಾ ನೀವು ಯಾವುದೋ ನ್ಯಾಯ ಅನ್ಕೊಂಡಿದ್ರು ಆ ಎಂಗ್ಲಲ್ಲಿ ಮಾತಾಡೋರು ಕರೆಕ್ಟ್ ನಾವು ಕುತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು ಜನ ಎಲ್ಲ ಸರ್ ಜನ ಜನ ರಾಮನ್ ಬಿಟ್ಟಿಲ್ಲ ಈ ದೇಶದಲ್ಲಿ ಜನ ಜನ ಹಿಂಗಿದ್ದಾರೆ ರಾಮನ್ನ ಕೃಷ್ಣನ ಗಾಂಧಿನ ಬಿಟ್ಟಿಲ್ಲ ಈ ದೇಶ ಸೀತ ಬಿಟ್ಟು ರೀ ಈಗ ನಾನು ಹೇಳ್ತೀನಿ ಎಂಟು ಸಾವಿರ ಪುಟದ ಡಾಕ್ಯುಮೆಂಟ್ ಇದೆ ಓದ್ತೀರಾ ಕುತ್ಕೊಂಡು ಅದೇ ಆರ್ ಯು ರೆಡಿ ಟು ಸ್ಟಡಿ ಆಗಲ್ಲ ಮತ್ತೆ ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ ಇಲ್ಲ ಸರ್ ಇದು ಅಲ್ಲೊಂದು ನಿಮಿಷ ಹಾಂ ನಾನು ಎಂಟು ಸಾವಿರ ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮ್ಮ ನಿಮ್ಮ ಜೀವನದ ಅಮೂಲ್ಯ ಮೂರು ತಿಂಗಳನ್ನು ಅದಕ್ಕೋಸ್ಕರ ವ್ಯಯ ಮಾಡಿ ಮೂರು ತಿಂಗಳು ಟೈಮ್ ಬೇಕು ನಾನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊತೀನಪ್ಪ ಇದು ನಾನು ಅದಕ್ಕೆ ನೀವು ಅಂದರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ ಯಾರದ್ದೋ ಗೌರವ ಅದರ ಮೇಲೆ ನೀವು ಸಗಣಿ ಎರಚ್ತೀನಿ ಕೆಸರಿ ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ ಮೂರು ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ ಆ ಪ್ರಶ್ನೆಗೊಂದು ತೂಕ ಇರುತ್ತೆ ಅರ್ಥ ಆಯ್ತಾ ಹಿಂಗೆ ಹುಚ್ಚರಂಗ ಇಲ್ಲೊಂದು ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ ಸ್ಟಡಿ ಅಲ್ವಾ ಸ್ಟಡಿ ನನಗೆ ಈ ವಿಷಯದಲ್ಲಿ ಎರಡು ಸಾವಿರದ ಹದಿಮೂರರಿಂದನೂ ಆಸಕ್ತಿ ಇದೆ ಫಸ್ಟ್ ಏನು ಇವ್ರಿಗೆ ಫೋನ್ ಮಾಡಿದ್ನಲ್ಲ ಅವಾಗಿಂದ ಆಸಕ್ತಿ ಇದೆ ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟನ್ನು ಸಂಬಂಧಪಟ್ಟಿದ್ದ ಪ್ರತಿ ಡಾಕ್ಯುಮೆಂಟನ್ನು ತರಿಸ್ಕೊತೀನಿ ಏನೇ ಡೆವಲಪ್ಮೆಂಟ್ ಆದರೂ ಇಲ್ಲಿ ಯಾರು ಫೋನ್ ಮಾಡ್ತೀನಿ ತರಿಸ್ಕೋತೀನಿ ಸ್ಟಡಿ ಮಾಡ್ತೀನಿ ಇನ್ನಾರು ಹತ್ತು ಜನರ ಹತ್ರ ಹತ್ರ ಕೇಳ್ತೀನಿ ಅದ್ರ ಐ ಆಮ್ ನಾಟ್ ಎನ್ ಎಕ್ಸ್ಪರ್ಟ್ ನನಗೆ ಪೊಲೀಸ್ ಏನೋ ಮಾಡಿದ್ದಾರೆ ಅಂದ್ರೆ ನಾಲ್ಕು ಜನ ಪೊಲೀಸರ ಹತ್ರ ಮಾತಾಡುವಾಗಲೇ ಸಮಧಾನ ಎಫ್ ಎಸ್ ಎಲ್ ರಿಪೋರ್ಟಿಂಗ್ ಬಂದಿದೆ ಅಂದ್ರೆ ಎಫ್ ಎಸ್ ಎಕ್ಸ್ಪರ್ಟ್ಸ್ ನಾಲ್ಕು ಜನ ಮಾತಾಡಬೇಕು ನೀವು ವ್ಯಕ್ತಿ ಜನರ ಹತ್ರ ಮಾತಾಡಿದ್ದೀರಿ ಇರ ಬಗ್ಗೆ ಎಫ್ ಎಸ್ ಅವ್ರ ಹತ್ರ ಮಾತಾಡಿದ್ರಾ ಪೊಲೀಸ್ ಹತ್ರ ಮಾತಾಡಿದ್ರಿ ಅಡ್ಡೋಕೆ ಹಾಂ ಮಾತಾಡಾ ಹತ್ರ ಮಾಡಿದ್ರಿ ನೀವು ಮಾತಾಡಿಲ್ಲ ದನ್ ಮತ್ತೆ ಹೆಂಗೊಂದು ಕನ್ಕ್ಲೂಷನ್ಗೆ ಬಂದ್ರಿ ಸರ್ ಕನ್ಕ್ಲೂಷನ್ಗೆ ಬಂದು ಬಂದಿದ್ದಲ್ಲ ಮತ್ತೆ ಸರ್ ಇದು ನಾವು ಅಲ್ಲ ಸರ್ ಈ ವಿಷಯದ ಬಗ್ಗೆ ನಮಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ ನಾವ್ ಇವಾಗಿಂದ ಬೆಳವಣಿಗೆ ಹೋಗ್ಬಿಟ್ಟು ಮಾತಾಡ್ತಿದೀವಿ ಅಷ್ಟೇ ಹೌದು ಸರ್ ಖಂಡಿತ ಓಕೆ ಮತ್ತೆ ತಿಳ್ಕೊಬೇಕು ಅಂತ ಈಗ ಇವ್ರು ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ ಏನಾಗುತ್ತಿದ್ದೀನಿ ಅಂತಿದ್ದಾರೆ ತೆಗಿತಿದ್ದಾರೆ ನಿಮ್ಮ ಅಭಿಪ್ರಾಯ ಏನೋ ಹೇಳಲಾರೆ ಅಭಿಪ್ರಾಯ ಯಾಕಂದ್ರೆ ತನಿಖೆ ಆಗ್ಬೇಕು ಅದು ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿರೋದು ಫೈನಲ್ ರಿಸಲ್ಟ್ ಏನಾರು ಬರ್ಬೋದ್ರಿ ಅದ್ರ ಬಗ್ಗೆ ನಿಮ್ ನಿಮ್ಮ ಅಭಿಪ್ರಾಯ ನನಗಿಲ್ಲ ಅಭಿಪ್ರಾಯ ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ಹೇಳ್ತಾ ಇದ್ದೀನಿ ಅವ್ರು ಹಿಂಗ್ ಹೇಳ್ತಿದ್ದಾರೆ ಇವ್ರು ಹಿಂಗ್ ಹೇಳ್ತಿದ್ದಾರೆ ಅಷ್ಟೇ ನಾನು ಹೇಳೋದು ಆದರೆ ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ ಬಿಕಾಸ್ ಐ ನೋ ಇಟ್ ಅರ್ಥ ಆಯ್ತಾ ಹಾಗೆ ನೀನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ ತಿಳ್ಕೊಂಡು ಮಾತಾಡೋ ವಿಷಯ ಅರ್ಥ ಮಾಡ್ಕೋಬೇಕು ಹಾಂ ನಾಲಿಗೆ ಏನ್ರಿ ಎಲ್ಲರಿಗೂ ಇರುತ್ತೆ ಅಲ್ವಾ ಹಾಂ ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸ್ಥಳ ಶತಮಾನ ಅದಕ್ಕೊಂದು ಒಂದೊಂದು ಪ್ರತಿಷ್ಠೆ ಬರೋದಕ್ಕೆ ಶತಮಾನಗಳು ಬೇಕಾಗಿರ್ತವೆ ನಾನು ಹಿಂಗೆ ಹೋಗ್ತಾ ಸುಮ್ಮನೆ ಒಂದು ಒಂದು ಕೆಸರ ಹೋಗ್ಬಿಡ್ತೀವಿ ಆಮೇಲೆ ನೀವು ಏನಾದ್ರು ತೊಗೊಂಡಿರ್ರಿ ನಮಗೇನು ಸಂಬಂಧ ನಾನು ಆ್ಯಸ್ ಅ ಜರ್ನಲಿಸ್ಟ್ ನಾನು ಮಾಡೋಕ್ಕಾಗಲ್ವಲ್ಲ ಅದನ್ನು ನೀವು ನಾಶ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನೀವೇನೋ ಹಿಂಗೆ ಕೆಲಸ ಮಾಡ್ಕೊಂಡಿರ್ತೀರಿ ಏನು ಮಾಡಲಿ ನಾ ಇಲ್ಲೇ ಇರ್ಬೇಕು ಅಣ್ಣ ಜರ್ನಲಿಸ್ಟ್ ನಾನು ನಾನು ಮರ್ಸಿರೋ ಡಾಕ್ಯುಮೆಂಟ್ ಆಗ ಉಳ್ಕೊಳ್ಳುತ್ತೆ